ಏನ್ ಹಂಗ್ ನೋಡ್ತಾ ಇದೀಯಾ? ಶಾಕ್ ಆಯ್ತಾ? ಹಾಗಿರ್ಲೇಬೇಕು, ಆಗ್ಲೇಬೇಕಂತ ತಾನೇ ನಿನಗೆ ಪ್ರಮೋಷನ್ ಕೊಟ್ಟಿದ್ದು. ನಿನಗೆ ಪ್ರಮೋಷನ್ ಕೊಟ್ಟಿದ್ದು ನಿನ್ ಡಿಪಾರ್ಟ್ಮೆಂಟೇ, ಆದ್ರೆ ಮಾಗಡಿ ರೋಡಿಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯಾ ಮ್ಯಾಪ್ನಲ್ಲಿರೋ ಊರಿಗೆ ಕರೆಸಿ, ಕರ್ನಾಟಕ ಮ್ಯಾಪ್ನ ಊರಿಗೆ ಕರೆಸಿ ನನಗೆ ಹಾಕ್ಬಿಟ್ಟೇನೆ. ಈಗ ಏನ್ ಮಾಡ್ತೀಯ? ಇದು ನನ್ನೂರು, ಇದು ನನ್ನೇರಿಯಾ. ನಾನು ಗುಡುಗ್ರೆ ಅಂದ್ರೆ ಉಡುಪಿ ಮಂಗಳೂರು ಹಾರ್ಬರ್ ನಡ್ಗೋಗುತ್ತೆ. ನಾನು ಕೈ ಎತ್ತಿ ತಟ್ಟ ಅಂದ್ರೆ ರಿಯಸ್ಟಲ್ಲಿ ಎಗರೋಗುತ್ತೆ. ಇದು ಹಾರ್ಮುಗ ಕೋಟೆ ಕಣೋ. ಯಾಕಪ್ಪ ಈ ಊರಿಗೆ ಬಂದೆ, ಯಾಕಪ್ಪ ಈ ಹಾರ್ಮುಗನ ಎದುರಾಕೊಂಡಿದ್ದು? ಒಂದೊಂದು ದಿನ ಒಂದೊಂದು ಕ್ಷಣ ನಿದ್ದಿಲ್ಲ ಮಾಡ್ತೀನಿ. ಅದು ಸರಿ ನೋಡಿ, ನಿದ್ದೆ ಮಾಡ್ತಿರೋದಪ್ಪ ನೀವು. ನಿದ್ದೆ ಬರ್ದಂಗೆ ನಮಗೆ ನಿದ್ದೆನೂ ಬರೋಕಚ್ಚೈತೆ ಕಣೋ. ನೀವು ನಿದ್ದೆ ಇಲ್ದ ಮಾಡ್ಕೊಂಡ್ಬಿಟ್ಟಿದ್ರೆ ಅದು ಸರಿ ನೋಡಿ. ನಿದ್ದೆನಿಲ್ದ ಮಾಡ್ಕೊಂಡಿದ್ರೆ ಏನು ಮಾಡ್ತೀಯಾ? ನಿದ್ದೆನೂ ಬರ್ತದ ಕಣಪ್ಪ, ನಿದ್ದೆ ಬರ್ತೈತೆ. ನಿದ್ದೆ ಮಾಡ್ದಿದ್ರೆ ನಮಗೆ ನಿದ್ದೆನೂ ಬರೋದಿಲ್ಲ ಕಣೋ. ನಿದ್ದೆಲ್ದ ಮಾಡ್ತೀಯಾ? ಅದು ಸರಿ ನೋಡು ನೋಡು, ಮಾಡ್ಕೊ ಮಾಡ್ಕೊ ಮಾಡ್ಕೊ. ನಿದ್ದೆ ಮಾಡ್ತೀಯ? ನಿದ್ದೆ ಬರಂಗು ಮಾಡ್ತೀನಿ ಕಣ್ಲ. ಈಗ ಹೆಂಗೋ ಮಾಡ್ಕೊಂಡ್ಬಿಟ್ಟಿದ್ರೆ ಏನ್ ಮಾಡ್ತಿ? ನಿದ್ದೆ ಬರಂಗು ಮಾಡಕ್ ಹಚ್ಚಿದ್ದೀನಿ, ನಿದ್ದೆ ಮನಸ್ಕೊಂಡ್ಬಿಡ್ತೀನಿ. ಹೇ, ಎಷ್ಟಾಗೊಂದು ಮಂದಿ ನೋಡಿಲ್ಲ, ನಡಿ ನಡಿ. ಅದು ನೋಡಪ್ಪ, ದೊಡ್ಡ ಸವಾಸ ದೊಡ್ಡ ಮೂಲ ಅಂತ ಹೇಳಿದ್ದಾರೆ. ನಿನ್ನ ಸವಾಸ ನನಗೆ ಬೇಡ ಕಣೋ, ನಾನು ಹೋಗ್ತೀನಿ ಕಣಪ್ಪ, ಹೋಗ್ತೀನಿ.